ಎಲ್ಲಿ ತಿರ್ಗಕ್ಕೆ ಹೋಗಿದೆ?
ಯಾಕೆ ಎಲ್ಗೋಗನೆ? ಎಂಗೇಜ್ಮೆಂಟ್ ಇತ್ತು ಅಲ್ಗೆ ಹೋಗ್ತೀನಿ ಅಂತ ಹೇಳಿತಿಲ್ವಾ, ಬೊಗಳಿತಿಲ್ವಾ? ಇನ್ನೆಲ್ಗೋಗನೆ?
ಉರ್ದರ್ದ್ರ ಮುಂಡೆ ನೀನು ಎಷ್ಟೊತ್ತಿನಲ್ಲಿ ಸಾಯ್ತಾಳೆ ಮಕನು ಮಾಡ್ಕೊಂಡು ಬೇವರ್ಸಿ ಮುಂಡೆ.
ತಾಲ್ ಕೆಟ್ಟೋಗಿದ ನಿನಗೆ? ಹುಚ್ಚು ಬಂದಿದ್ದದ?
ಅಲ್ಲ, ನಿನಗೆ ಲೂಜ ನಿನಗೆ ಅಂತ ನಾನು ಕೇಳ್ತಾ ಇರೋದು. ಅಲ್ಲಿ ನೋಟಿಸ್ ಬಂದಿತ್ತು ಮನೆ ಮೇಲೆ, ಜ್ಞಾನ ಇಲ್ವಾ ನಿನಗೆ?
ಇನ್ಯಾರು ತಗೊಳಕ್ಕೆ ಹೇಳ್ದರು ಮನೆ ಮೇಲೆ ಲೋನ ತಗೊಳಕ್ಕೆ ಹೇಳಿದ್ನ ನಾನೇನು ಮಾಡಾನೆ? ನೋಟಿಸ್ ಬಂದರೆ ಇರೋಬ್ಬರ ಒಡವೆನೆಲ್ಲ ಕೊಟ್ಟಿದ್ದೆ, ಇನ್ನೇನು ಮಾಡಬೇಕು? ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದೀನಿ ನೀನುವೇ.
ಹ್ಞೂ, ಆಡ್ತೀನಿ ನಾನು ಚೆನ್ನಾಗಿ. ಅಲ್ಲ, ಯಾವ ಥರ ಆಡ್ತಿದ್ದೀನಿ ನೋಡು. ನಮ್ಮ ಕಷ್ಟ ನಮಗೆ, ನನ್ನ ಟೆನ್ಷನ್ ನನಗೆ. ಇವಳು ಎಂಗೇಜ್ಮೆಂಟ್ಗಾಗಿ ಹೋಗ್ಬೇಕಾಗಿತ್ತು, ಆ ಎಂಗೇಜ್ಮೆಂಟ್ಗೆ ದರ್ದ್ರ ಮುಂಡೆ.
ಯಾಕಡ ಕಿತ್ತೋಯ್ತವೆ ಯಾಕೆ? ಅವ್ರು ಬಂದಿತ್ತಿಲ್ವಾ ನಿನ್ನ ಮಕ್ಳು ಮದ್ವೆಗೆ ಎಂಗೇಜ್ಮೆಂಟ್ ಕೆಲವ ಹೋಗ್ಲಿಲ್ಲ ಅಂದ್ರೆ ಏನಂದರು? ಏನು ಇವ್ನು ಮಾಡಿಸಿ ಮಡಗಿದ್ನಲ್ಲ, ಗುಡ್ಡೆ ಹಾಕಿದ್ನಲ್ಲ ಒಡವೆಯ, ಅವೆಲ್ಲ ನೀ ಏರ್ಸ್ಕೊ ಹೋಗಿದ್ನಲ್ಲ, ಇವ್ನು ನೋಡೋಕಾಯ್ತಿಲ್ಲ, ಹೊಟ್ಟೆ ಉರ್ದು ಬೆಂಕಿ ಹಚ್ಕೊತಾದೆ. ಇನ್ನು ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ.
ಏನು ಏನು ಅಂತ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ ನಿನಗೆ ನಿಮ್ಮ ಅವ್ವು ನೀನ.
ನಮ್ಮ ಅವ್ವನ ಸುದ್ದಿ ಬಂದ್ರೆ ನೀನು ಬರ್ಲಾಗ ಹೊಡಿತೀನಿ ನಿನಗೆ. ಏ ನಮ್ಮ ಅವ್ವನ ಸುದ್ದಿ ಮಾತಾಡಿಯ ನೀನು? ಯಾರು ತಿಟ್ಟು ತಗೊಂಡಿದ್ದಿಲ್ಲ ಮನೆ ಮೇಲೆ ಲೋನ ನೀನು ತಗೊಂಡ್ರೆ ಹಾಳು ಬಿದ್ದು ಹೋಲಿ ಓಲ, ಹಾಳು ಬಿದ್ದು ಹೋಲಿ ಹೋಗು.
ದರ್ದ್ರ ಬಡ್ಡೆವು ನಿನ್ನ ಮಕ್ಳಿಗೆ ಎಕ್ಕಡೋ ತಗೊಬಿಡ್ತೀನಿ ಸುಮ್ಕಿರು ಮುಂಡೆ. ದರ್ದ್ರ ಮುಂಡೆ, ಅದೇನು ಮಕ್ಳು ಬುದ್ಧಿ ಕಲ್ಸಿದ್ದೇವು ಮುಂಡೆ.
ನೀನು ಕಲ್ಸು ಬುದ್ಧಿಯೇ ನೀನು ಕಲ್ಸಕ್ಕಾಯ್ತಿತ್ತಿಲ್ವಾ? ನೀನು ನೀನು ಕಲ್ಸ್ಬೇಡ ಅಂದಿತ್ತ, ನಾನೇ ಕಲ್ಸ್ಬೇಕಾಗಿತ್ತ? ಎಲ್ಲ ವಾತಾಪಳಿ ಬುದ್ಧಿ ಕಲ್ತಾವ ನಿನ್ನಂಗೆ ಕತ್ತು ಹೋಗು. ಅವೇ ನ್ಯಾಯವಾಗಿ ಬುದ್ಧಿ ಕಲ್ತಿದ್ದಾವ ದರ್ದ್ರ ಮುಂಡೆವು. ಬಡ್ಕೊಂಡೆ ನಾನು ಅವತ್ತು ಬೇಡ ಬೇಡ ಅಂತ. ಮೈಸೂರಲ್ಲಿ ಮನೆ ತಕತ್ತೀನಿ ಅನ್ಕ ಕುಣಿಕೊಂಡು ನಿಂತ್ಕೊಬಿಟ್ಟೆ.
ನಾನಂದು ನೀನದು ಅವ್ರ ಆಟದ ಮೇಲೆ ಮಾದೇವ ತಗೊಂಡ ಮಾದೇವ್ರಿಗೆ ಅವ್ರ ಅತ್ತೆ ಮನೆ ಕೊಟ್ಟವ್ರೆ. ಅದ್ರ ಆಟದ ಮೇಲೆ ತಕಡೆ ತಕತೀನಿ, ಮನೆ ತಗೊಳ್ಳೇಬೇಕು ಅಂದ್ಬಿಟ್ಟು ಆಟ ಇಟ್ಕೊಂಡು ಕೂತ್ಕೊಂಡೆ. ಗಂಡ ಆದವನಿಗೆ ಹೇಳ್ಕೊಡ್ಬೇಕಾಗಿತ್ತು ನೀನು, ಒಳ್ಳೇದೇ ಕೆಟ್ಟದೇ ಅದು ಅಂತ ಕುಂದ್ಬಿಟ್ಟೆ.
ಆ ಕುಂದ್ಬಿಟ್ಟೆ, ಕುಂದಿದ್ಕೆ ಕಣಪ್ಪ. ಬ್ಯಾಂಕಲ್ಲಿ ಇದ್ದಿದ್ದು ಹತ್ತು ಲಕ್ಷ ದುಡ್ಡು ಹೋಯ್ತು. ಬರೀ ಕೈಲಿ ಒಂದು ಒಡವೆ ಇಲ್ಲ, ಚಿನ್ನವಿಲ್ಲ. ಬರೀ ಕೈಲಿ ಹೋಗ್ಬೇಕು. ಈಗ ಒಂದು ಮದುವೆಗೆ ಹೋದ್ರು, ಒಂದು ಮುಂಜೆಗೆ ಹೋದ್ರು ಒಂದು ಒಡವೆ ಇಲ್ಲ, ವಸ್ತ್ರ ಇಲ್ಲ, ನಿಂತ್ಕೋಬೇಕು ಹಂಗೆ ಹೋಗಿ. ಆ ಕಷ್ಟ ಏನು ಅಂತ ನನಗೆ ಗೊತ್ತು, ನಿನಗೇನು ಗೊತ್ತು? ಮಾತಾಡೋರ್ಗೆ ನಿನ್ಗೆ ಗೊತ್ತಾ? ಜಾಸ್ತಿ ಮಾತ್ಕಿತ್ತ ಬೇಡ, ಸುಮ್ಮ ಬಾಯಿ ಮುಚ್ಚು ಕೂತ್ಕೋ.
ಏನು ಬಾಯಿ ಮುಚ್ಕೊಂಡು ಕೂತ್ಕೊಂಡಾರು? ಏನು ಬಾಯಿ ಮುಚ್ಕೊಂಡು ಕೂತ್ಕೊಂಡಾರು? ಹೊಡ್ದ ಅಂದ್ರೆ ಕ್ಯಾಪಲ ಕಿತ್ತೋಗಂಗೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ನಿನಗೆ.
ಹೊಡ್ದಿ ಹೊಡಿ ನೋಡ್ತೀನಿ ಹೆಂಗೆ ಹೊಡ್ದಿ ಅಂತ. ಕಂಬಿ ಕಂಬಿ ಎಣಿಸ್ಬೇಕಾಯ್ತದೆ, ಹುಷಾರು ನೀನು. ಜಾಸ್ತಿ ಮಾತ್ಕಿತಾಳಿಯ ನೀನು, ಸಣ್ಣ ನನ್ನ ಮಗನೇ. ಜಾಸ್ತಿ ಮಾತು ಕಿತ್ತಾಡಕ್ ಬರ್ಬೇಡ ನೀನು. ಹೆಂಗಿರ್ಬೇಕು ಹಂಗಿರೋದ್ ಕಲಿ ನೀನು.
ಹೆಂಗಿದಾರು ಹೆಂಗಿದಾರು ಅಂತ ನಿನ್ನ ನೋವು ನೀನ. ನಿಮ್ಮಿಂದ ನಮ್ಮ ಮನೆ ಹಾಳಾಗೋಯ್ತು ನಮ್ಮ ಮನೆ. ಹಾಂ,
ಏನು ಹುಚ್ಚ ನಿನಗೆ? ಹುಚ್ಚ ಬಂದಿದ್ದದ ನಿನಗೆ ತೊಡಗಲ್ಲ ನನ್ನ ಮಗನೇ. ನಾನೇನು ಮಾಡಿದೆ ನಿನಗೆ?
ನನ್ನ ಟೆನ್ಷನ್ ನನಗೆ. ಇಲ್ಲಿ ಮನೆ ಮೇಲೆ ಲೋನ್ ಲೋನ್ ತಗೊಬಿಟ್ಟು ನೋಟಿಸ್ ಕಳ್ಸಾರ ಸುಮ್ಕಿರು, ಹರಾಜಾಗ್ತಾರೆ ಬಂದು ಬೀದಿಲಿ ನಿಂತ್ಕೋಬೇಕಾಯ್ತದೆ ಬೀದಿಲಿ.
ಹೋಗ್ಲಿ ಹೋಗು, ಆಳ್ ಬಿದ್ದು ಹೋಗ್ಲಂತೆ. ನೋಡ್ತೀನಿ ಯಾರನ್ನ ನೋಡ್ಬಿಟ್ಟು ಆ ಮನೆ ಮಾರಾಕ್ತೀನಿ, ಮೈಸೂರು ಮನೆ ಅಂತಿದೆಯಲ್ಲ ಮಾರಕ್ವೆ.
ಹ್ಞೂ, ನಿಮ್ಮ ಅಪ್ಪ ಹೇಳ್ದ, ನೀನು ಹೇಳ್ದಷ್ಟು ನಿಮ್ಮ ಅಪ್ಪನ ತಗೊಂಡೋಗ್ತಾನೆ.
ಏ ನಮ್ಮ ಅಪ್ಪ ಸುದ್ದಿ ಏನು ಮಾತಾಡೋದು ನೀನು? ಏ ನಿಂದು ಮುಂದೆ ನಮ್ಮ ಮಾವ ಅಂದ್ಬಿಟ್ಟು ಎಷ್ಟು ದಿನ ಕರ್ಕೊಂಬಂದು ಇರ್ಸ್ಕೊಂಡಿದ್ದೆ ನೀನು? ಅವ್ರ ಸುದ್ದಿ ಯಾಕೆ ನಿನಗೆ? ನಾಚ್ಕಾಯ್ಕಿಲ್ಲ ಅವ್ರ ಸುದ್ದಿ ಮಾತಾಡಕ್ಕೆ ನಿನಗೆ? ಏನು ಯೋಗ್ಯತೆ ಇದೆ ನಿನ್ಗೆ ಮಾತಾಡಕ್ಕೆ? ಅವ್ರ ಸುದ್ದಿಯ ಮಾತಾಡ್ತೀಯ ಮಾತಾಡ್ತು, ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ಅವ್ರ ಸುದ್ದಿಗಳು ಏನು ಮಾತಾಡೋದು ನೀನು ಅಂತ ಹೇಳ್ತಾ ಇರೋದು ನಾನು.
ಏನೇ ಏನು ಯಾವ ಥರ ಆಡ್ತಿದ್ದೀನಿ ಅನ್ಬಿಟ್ಟು ನೀನು? ಜಾಸ್ತಿ ಮಾತು ಗೀತಾಡಿದ್ರೆ ನೀನು ಉಸಿರು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಬಿದ್ದಿರು ಮನೇಲಿ.
ಥೂ, ನನ್ನ ಆಟ್ಗಳನ್ನೇ ನಿನಗೆ ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ? ಅಲ್ಲ, ಹತ್ತು ಲಕ್ಷ ದುಡ್ಡು ಕಿತ್ಕೊಂಡ, ಒಡವೆನೂ ಕಿತ್ಕೊಂಡ, ಎಲ್ಲ ಕಿತ್ಕೊಬಿಟ್ಟು ನಾಟಕ ಆಡ್ತಿದ್ದೀನಿ ನೀನು. ಮುರುವಾದಿಂದ ನನ್ನ ಹತ್ತು ಲಕ್ಷ ದುಡ್ಡು ನನ್ನ ಒಡವೆಗಳು ಕೊಟ್ಟರು ಸರಿ ನೀನು.
ಕೊಡ್ತೀನಿ ಕೊಡ್ತೀನಿ ಮಗು ಒದ್ದ ಅಂದರೆ ಹೆಂಗೆ ಓದಿತೀನಿ ಗೊತ್ತಿಲ್ಲ ನಿನಗೆ. ಹೆಂಗೆ ಓದಿತೀನಿ ಅಂದರೆ ನನ್ನ ಕಷ್ಟ ನನಗಾಗದು. ಇವ್ರು ಒಡವೆ ಸೋಕಿ ಯಾವ ನೋಡಬೇಕು ನೀನು? ಯಾವ ನೋಡಬೇಕು? ಸೋಕಿ ಸೋಕಿ ಮಾಡ್ಬೇಕು. ಯಾಕೆ ಸೋಕಿ ಮಾಡ್ಬೇಕು ನೀನು?
ಥೂ, ನಿನ್ನ ಬಾಯಿ ಕೂಡ ಸೂರ್ಯ, ನಿನ್ನ ಬಾಯಿಗೆ ಬರ್ಬಾರ್ ಬಾ. ಅಲ್ಲ, ಹೆಂಗೆ ಹೇಳ್ತಾವ ನೋಡಿ, ಹೆಂಗೆ ಹೇಳ್ತಾವನೆ ಅಂದ್ಬಿಟ್ಟು. ಅಲ್ಲ, ನಿನ್ನ ಬಾಯಿಗೆ ಹುಣ್ಣಾಕ ಈ ಮಾತು ಮಾತಾಡ್ಬೋದ ನೀನು? ಹಾಂ, ಏನು ಏನು ಕಂಡಿದ್ದೀನಿ ನೀನು? ಯಾವ ನೋಡಬೇಕು ಯಾವ ನೋಡಬೇಕು ಯಾರು ನೋಡ್ಲಿ ಅಂದ್ಬಿಟ್ಟು ಹಾಕತ್ತಿದ್ದಾನ? ಮಾನ ಬರೋದಿಲ್ಲ ನಿನಗೆ? ಮಾನ ಬರೋದಿಲ್ವ ಹೇಳು? ಹೆಂಗೆ ಬೊಗಳ್ತಾನೆ ನೋಡು. ಬಾಯಲ್ಲಿ ಬಂದಿದ್ದು ಬಾ, ಬಾಯಿಲೆ ಕಟ್ತೀಯಲ್ಲ ನೀನು, ಬಾಯಲ್ಲಿ ಮುನ್ನಾಕ. ನೀನು ಬರ್ಬಾರ್ ಬಂದು ಹೋಗ, ನೀನು ಹೆಕ್ಕೊಟ್ಟೋಗ, ಉದ್ದಾರ ಅದೇ ನೀನು. ಸುಮ್ಮನಿದ್ದೊಳಗೆ ಮನೆ ತಕತೀನಿ ಮನೆ ತಕತೀನಿ ಅಂತ ಉಬ್ಬಿಸ್ಬಿಟ್ಟು ಒಡವೆ ಇದ್ದಿದ್ದು ಹತ್ತು ಲಕ್ಷ ದುಡ್ಡು ಕಿತ್ಕೊಬಿಟ್ಟು ಈ ನಾಟಕ ಆಡ್ತಾನೆ ನಾಟಕ. ಒಂದು ಸಾಮಾನು ತಂದು ಕೊಡೋಕೆ, ಒಂದು ಸರಂಜಿ ತಂದು ಕೊಡೋಕೆ ಮನೇಲಿ ಹೆಂಗ್ಲ ವಾಗ್ದಾನ ಮಾಡೋದು, ಹೆಂಗೆ ಮಾಡೋದು ಅಂತ.
ಈಗ ಒದ್ರೆ ಹೆಂಗೆ ಓದಿತೀನಿ ಅಂತ ಗೊತ್ತಿಲ್ಲ ಇನ್ನುವೇ.
ವಾದಿ ವಾದಿ ನೋಡ್ತೀನಿ ನಿಮ್ಮ ಅಪ್ಪನ ನೀನು ಹುಟ್ಟಿದ್ರೆ.
ನಿಮ್ಮ ಮಗು ನೀನ ದೌಲತ್ ಆತಲ್ಲ ದೌಲತ್ತ, ನಿನ್ನ ದೌಲತ್ತೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು.
ನೀನು ಅಷ್ಟೇ, ನೀನು ನನ್ನ ಕುಟಿ ಏನು ಇಟ್ಕೊಬೇಡ ನೀನು. ನಿಂದು ಅಂಗ್ರಣೆ ಏನೂ ಇಲ್ಲ, ಏನು ಮಾಡಿ ಸಾಕಾಗಿಲ್ಲ ನೀನು. ಏನು ಮಾಡಿದ್ದೆ ನೀನು, ಏನು ಮಾಡಿದ್ದೆ ಅಂತ ಒಡವೆ ಮಾಡಿಸಿದೆ ಮಡಿಕಣೆ ನೀನು.
ಆಯಿತು ಹೋಗು, ನಾನು ಮಾಡ್ಸಿದೊಳಗೆ ನಾನು ಮಡಿಕೊಂಡಿನಿ. ಏನೀಗ ಏನೀಗ ಅಂತ ಈಗೇನು ದಂಡ ತಗೋಬೇಕಾ? ದಂಡ ಕೊಡ್ಬೇಕಾ ನಿನಗೆ? ದಂಡ ಕೊಡ್ಬೇಕು ಹೇಳು. ಮಾತಾಡ್ತಾಳೆ ಮಾತಾ ತಿರ್ಗವ.
ಏ ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹೋಗು ಹೋಗು ಬಣ್ಣನ ಮಗನೇ. ಇಸ್ಕೊಳಗಂಟ ಪೂಸಿ ಮಾಡಿ ಇಸ್ಕೊಂಡೆ ನೀನೇ ಈ ಇಂದ್ರ ಚಂದ್ರ ಅನ್ಕೊಂಡು ಈಗ ನೀನು ವರ್ಷ ತೋರಿಸ್ತಾ ಇದೀಯ. ನನಗೆ ಗೊತ್ತು ನೀನು ಇದೇ ಕೆಲಸ ಮಾಡ್ತೀಯ ಅಂತ. ನಿನ್ನ ಬುದ್ಧಿ ಏನು ಹೊಸ್ದಾಗಿ ನೋಡಿ ನಾನು ನೋಡಿ ಸಾಕಾಗದೆ ನಾನು.
ಏನು ನೋಡ್ಸಕ್ಕಾಗಿದ್ದದು? ಏನು ನೋಡ್ಸಕ್ಕಾಗಿದ್ದದು? ಇಸ್ಕೊ ನಿನ್ನ ಮಕ್ಕಳು ತಾವು ಅದಾಕಿಲ್ವಾ?
ಅವರು ನಿನ್ನ ಗುಟ್ಟಿರೋರೇ ಅಲ್ವಾ, ನಿನ್ನ ಬುದ್ಧಿನೇ ಕಲ್ತವ್ರೆ ಅವರು. ಎಲ್ಲಿ ಮನೆಗೆ ಸೇರ್ತಾ ಇದ್ದಾರು? ಅವತ್ತೇ ಮನೆ ಬಿಟ್ಬಿಟ್ಟು ಹೋದ್ರು. ಆ ನನ್ನ ಮಕ್ಳಿಗೋಸ್ಕರ ತನ್ನ ಮನೆ ತಗೊಂಡಿದ್ದು ಅದನ್ನ ಅರ್ಥ ಮಾಡ್ಕೊತಾ ಇದ್ದಾರೆ ಅವರು.
ಮತ್ತು ನಾನೇನು ಮಾಡೋಣ? ಸು ಬಾಯಿ ಮುಚ್ಕೊಂಡು ಕೂತ್ಕೋ. ನಾವು ನಾವು ಯಾಕೆ ಜಗಳಾಡ್ಬೇಕು? ಆ ಮನೆ ಮಾರಾಕ್ಬಿಟ್ಟು ನಿನ್ಗೆ ಅದನ್ನು ಒಡವೆ ಬಿಡ್ಸ್ಕೊಡ್ತೀನಿ, ನೀನು ಹತ್ತು ಲಕ್ಷ ನೀನು ಬಿಸಾಕ್ತೀನಿ. ಅದೇನು ಮಡಿಕೊಂಡು ಅಕೌಂಟಲ್ಲಿ ಮಡಿಕೋ, ಇಲ್ಲ ಎಲ್ಲಾರು ಮಡಿಕೊಳ್ವೆ. ನನಗೂ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಕೊಡಬೇಕು ಕೊಡ್ತೀನಿ. ಸುಮ್ಮನೆ ಇರೋ ಅಂದ್ರೆ ಮನೆಗೆ ಬರಕ್ಕೆ ಬಿಡಲ್ಲ, ತಲೆ ತಿನ್ನೋದು ಒಡೆ.
ಹೋಗಪ್ಪ ಸಾಕು ಹೋಗು. ನನಗೂ ನೋಡಿ ನೋಡಿ ನಿಮ್ಮ ಕುಟ್ಟೆಲ್ಲ ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ಹೋಗು ಸಾಕತ್ತಾಗೆ. ಯಾವ ಮುಂಡೆಗೆ ಬೇಕು ಈ ಜನ್ಮ ಅನ್ಸ್ಬಿಟ್ಟದೆ ಕತೆ. ಯೋಗ್ಯತೆಗೆ ಎಷ್ಟು ಬೆಂಕಿ ಈಗ. ಹೋಗಪ್ಪ ಹೋಗು ಸಾಕು. ಇಸ್ಕೊಳಗಂಟೆ ಇರ್ಬೋದ್ರ ಕೊಡಕ್ಕೂ ಅಡಂಗಿ ಅಂತ ಯಾವ ಥರ ನಾಟಕ ಆಡ್ತಾ ಇದೀನಿ ನೋಡು.
ನೋಡ್ಲೆ, ಸುಮ್ಮನೆ ನನಗೆ ತಲೆ ತಿನ್ಬೇಡ ನೀನು, ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು. ನನಗೆ ಹನ್ನೆರಡು ಇಪ್ಪತ್ತು ಟೆನ್ಷನು. ನಾನೇ ಇಲ್ಲಿ ಒಂದು ರೂಪಾಯಿ ಕೈಲಿ ಕಾಸಿಲ್ವಲ್ಲ, ಹೆಂಗೆ ಏನು ಮಾಡೋಣ ಅಂತ ತಲೆ ಕೆಟ್ಟದಂಗೆ ಆಗದೆ. ಸುಮ್ಮನೆ ಇರ್ಬೇಕಿಲ್ಲಿ. ನೋಟಿಸ್ ಬಂದದೆ, ಇವಳು ಚಿನ್ನದ ಚಿಂತೆ. ನನ್ನ ಕಷ್ಟ ಎಲ್ಲ ಹರಾಜು ಹಾಕ್ಬಿಟ್ಟು ಜನಗಳು ಉಗ್ದರು ತಿರ್ಕೆ ಬಿಟ್ಟವ್ರಂಗೆ ಹೋದೋ ಮನೆ ತಗೋತೀವಿ ಮೈಸೂರಲ್ಲಿ ಅನ್ಕೊಂಡು. ಈಗ ನೋಡ್ರಿ ಹಿಂಗೆ ಬೀದಿ ಬಂದು ನಿಂತವೆ ಅಂತ ಹುಗ್ಗಿಗ್ದರು ಅಂತ ನನಗೆ ಯತ್ನೆ ನನಗೆ ಕುಂತದೆ. ನಿನಗೆ ಒಂಥರ ಚಿನ್ನದು ಒಡವೆದು ನಿನಗೆ ದುಡ್ಡೊಂದು ಇದೇ ಚಿಂತೆ ನಿಂದು. ನಾನು ಬಡವಲಾಕಿಲ್ವ ಹಂಗಾರೆ? ಮನೆ ಮಾರಿ ಮನೆ ಮೇಲೆ ಲೋನ್ ತಗೊಂಡು ನಾನು ಹೆಂಗಿರ್ಬೇಕು? ಏನು ಹತ್ತು ಲಕ್ಷ ಕೊಟ್ಬಿಟ್ಟು ಕೊಟ್ಟಿನಿ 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 ಅಂತೀಯ. ಒಡವೆ ನಾನು ತಾನೇ ಮಾಡಿಸ್ಕೊಟ್ಟಿದ್ದು. ಹೋದ್ರು ಹೋಯ್ತಾ ಹೋಗು.
ಸುಮ್ಮನೆ ಇರಬೇಕು, ಮನೆಗೆ ಬಂದಷ್ಟು ತಲೆ ತಿಂತಾಳೆ ತಗೆ.
ನಾನು ತಲೆ ತಿಂತಿದ್ರ ನೀನು ತಲೆ ತಿಂತಿದೀಯೋ? ಎಂಗೇಜ್ಮೆಂಟ್ಗೆ ಹೋಗಿರೋದು ನೀನು ತಲೆ ಜಗಳ ತೆಗಿತಾ ಇರೋದು.
ಆಯಿತು, ಸುಮ್ಮನಿರ್ಲೇ, ಸುಮ್ಮನಿರತ್ತಾಗೆ. ಯಪ್ಪ ತಗೆ ಎತ್ತಗಾರ ಹೊಂಟೋಗ್ಬಿಡದ ಅನ್ಸ್ಬಿಡದ ನನಗಂತೂ ತಲೆ ಕೆಟ್ಟೋಗಿ ಕೆರೆ ಹಿಡ್ದಂಗೆ ಆಗದೆ. ಹೋಗತ್ತಾಗೆ. ನೀವು ಶಿವನೇ ಭಗವಂತ, ಯಾವ ಯಾವತ್ತೂ ಇದ್ದಷ್ಟಕ್ಕೆ ತಲೆ ಅದಕ್ಕೆ ಹೇಳೋದು ಹಾಸಿಗೆದಷ್ಟು ಕಾಲು ಚಾಚಬೇಕು ಅಂತ. ಹಿಂಗೆ ಮಿಕ್ ಮೀರು ಮಾಡ್ಕೊಂಡ್ರೆ ಹಿಂಗೆ ಸಂಕಟ ಪಡಬೇಕು. ಯಪ್ಪ ದೇವರೇ ಭಗವಂತ, ಯಾವಾಗಪ್ಪ ಈ ಕಷ್ಟದಿಂದ ಮುಕ್ತಿ ಆದದ್ದು ನನಗೆ? ತಲೆ ಕೆಟ್ಟೋದಂಗೆ ಆಗದ ನನಗೆ.
ಕುಂತ್ಕೊಂಡ್ರೆ ಮುಕ್ತಿ ಆದದ. ಮೊದಲು ಹೋಗಿ ಮಾರಕ್ಕೆ ಹೋಗು ಯಾರ ತಿಟ್ಗೆ. ಅವ್ರಿಗೆ ಬೇಡವಂತೆ ನಾವು ಬೇಡ ಅಂದ್ಬಿಟ್ಟು ಅವರು ಕಡ್ದೇವ್ರ ಅತ್ತೆ ಮನೆಗೆ ಹೋದ್ರು. ಇನ್ಯಾಕೆ ಮನೆ ಯಾರು ಹುಡುಕ್ಬಿಟ್ಟು ಮಾರ್ಬಿಡಿ ತಗೆ.
ಯಾರ್ಯಾರ ಕೇಳಿನಿ ಕಲೆ, ಅದು ವಾಸ್ತು ಪ್ರಕಾರ ಸರಿಗಿಲ್ಲ ಅಂದ್ಬಿಟ್ಟು ಯಾರು ಬತ್ತೇನೂ ಇಲ್ಲ ತಗೊಳಕ್ಕೆ.
ಹ್ಞೂ, ನೋಡ್ಕೊಂಡು ತಗೋಬೇಕು ಅಂತ ಜ್ಞಾನ ಇತ್ತಿತ್ತಿಲ್ವಾ? ಒಂದೇ ಹೊಸ ಕುಂದು ಬಿಟ್ಟಿದ್ಯಲ್ಲ, ಕುಂದ್ಬಿಟ್ಟು ತಗೊಬಿಟ್ಟೆ ಈಗ. ಅದಕ್ಕೆ ಕಣಪ್ಪ ಸಮಸ್ಯೆ ಇಲ್ದನೆಯ ಒಂದು ಕೋಟಿಗೆ ಬೇಡ ಮನೆ ಐವತ್ತು ಲಕ್ಷ ಕೊಡೋಕೆ ಏನಾದ್ರು ಹುಚ್ಚ? ಏನೋ ಪ್ರಾಬ್ಲಮ್ ಇರೋದಕ್ಕೆ ಹಂಗೆ ಕೊಟ್ಟಿರೋದಕ್ಕಂತ ಹೇಳು.
ಕಾಣೆಕ ಹೋಗತ್ತಾಗೆ. ಅದು ಏನು ಕಾಣೆ, ನನಗಂತೂ ತಲೆ ಕೆಟ್ಟೋದಂಗೆ ಆಗದೆ. ಹೋಗೋ, ಅಡುಗೆ ಮಾಡಿದ್ಯಾ?
ಹಾಂ, ರಾತ್ರಿ ಟಮಟೆ ಗೊಜ್ಜದೆ, ಅಕ್ಕಿ ಹಾಕ್ತೀನಿ ತಾಡು.
ನೀನು ಹೋಗಲ್ಲ, ಎಂಗೇಜ್ಮೆಂಟಲ್ಲಿ ತಿಂದ್ಬಿಟ್ಟು ಬಂದಿದ್ದಲ್ಲ ಸಾಕಲ್ವಾ? ಇದನ್ನು ನಾವು ತಿಂದರೇನು ಅಲ್ಲ, ಎಲ್ಲರೂ ಅಡುಗೆ ಮಾಡಿ ಮುಡ್ದಾನೆ ಬಿಟ್ಟು ಇವಳು ತಿರಿಕಂತ ತಿರಿಕ ನಿನ್ನ ನಿಂತ್ಕೊಂಡ್ಲಕ್ಕೆ ಹೋಗಾಳೆ.
ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ, ಸುಮ್ಮ ಬಾಯಿ ಮುಚ್ಚಿ ಕೂತ್ಕೋ ಮಾಡಗಂಟ. ಆ ಏನು ಆ ಥರನೂ ಇಲ್ಲ ಮನೆಯಲ್ಲಿ, ಒಂದು ಸಾಮಾನಿಲ್ಲ ಏನಿಲ್ಲ, ಹೆಂಗೆ ಮಾಡೋಣ ನಾನು? ಮಾಡು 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 ಅಂದ್ರೆ ಹೆಂಗೆ ಮಾಡೋಣ ಹೇಳು? ಸುಮ್ಮ ತಲ್ತೀನಿ ಬಿಡ ಹೋಗತ್ತಾಗೆ. ಸುಮ್ಮನೆ ಅದೇನು ನೋಡ್ಬಿಟ್ಟು ಅದು ಎಲ್ಲಿ ಮನೆಗೇನೆ ಮಾರಾಕ್ಬಿಟ್ಟತ್ತಾಗೆ. ಮೊದ್ಲು ಹೆಂಗಿದ್ದು ಹಂಗೆ ನಾವು ಇರೋಕ್ಕಾಯ್ತದೆ. ಬಾವ ಏನಂತೂ ಮನೆಗೆ?
ಅವನು ದುಡ್ಡು ವಾಪಸ್ ಕೊಟ್ಬಿಡಿ, ನಾನು ಕಟ್ಟಕ್ಕಿಲ್ಲ ಮನೆ ಕತೆ ಅಂತ ಕುಂತಾನೆ ಈಗ.
ಸರಿ ಬಿಡು, ಎಲ್ಲ ಗ್ರಾಚಾರನು ಒಂದೇ ಸತಿ ಒಕ್ಕರ್ಸ್ಕೊಂಡಬೇಕಾತೈತಾಗೆ. ಆಯ್ಕಿಲ್ಲ ಕಣ. ಮತ್ತು ಅವತ್ತು ಯಾಕೆ ಒಪ್ಕೊಂಡ್ರಂತೆ? ಅವತ್ತು ಯಾಕೆ ಒಪ್ಕೋಬೇಕಾಗಿತ್ತು? ಅವತ್ತು ಒಪ್ಕೊಳ್ಳೋಂಥದ್ದು ಏನಿತ್ತು ಅಂತ?
ಒಪ್ಕೊಂಡ್ರು, ಅದನ್ನು ಕೊಡ್ತೀವಿ ಅಂದ್ಬಿಟ್ಟು ಒಪ್ಕೊಂಡಿದ್ವಿ ತಾನೇ. ಸುಮ್ಕಿರತ್ತಾಗೆ ಏನು ನಮ್ಮ ಗ್ರಾಹಕರ ಸರಿ ಇಲ್ಲ ಕತ್ತೆ, ಗಾಚಾರವೇ ಸರಿ ಇಲ್ಲ.
ಕಾಣೆ ಕಣಪ್ಪ ತಗೆ. ಥೂ, ಈಗ ಮನೆ ಮರ ಕೊಡ್ತಾರೆ, ಒಸಿ ಆಡ್ಕೊಂಡಾರ, ಕುಣ್ಕೊ ಕುಣ್ಕೊಂಡು ತಕೊಂಡ್ರು ಅಂತ. ಇವು ತಕೊಂಡ್ರು ಒಂದು ಎರಡು ತಿಂಗಳು ಮಡಿಕೊಂಡಿಲ್ಲ ಅಂತ ಒಸಿ ಆಡ್ಕೊಂಡಾರ ಮರೆಯ. ಇನ್ನು ಲೋನು ಗೀನು ಕಟ್ಟಬೇಕಾಯ್ತದೆ ಮನೆಗೆ ಹೋದ್ರೆ ಅನ್ಕೊಂಡು ಗೊತ್ತಾಯ್ತು ಅವ್ರಿಗೆ. ಅದಕ್ಕೆ ಹೋದ್ರು ಅವ್ರ ಅತ್ತೆ ಮನೆಗೆ. ನಮಗೂ ಬುದ್ಧಿ ಇಲ್ಲಕಂತ ಹಾಕು. ಇದ್ದಿದಾಗ ಅಚ್ಚುಕಟ್ಟಾಗೆ ಇದ್ವಲ್ಲ, ಏನಾಗಿತ್ತು ನಮಗೆ ರೋಗ? ಸುಮ್ಮನೆ ಇರ್ದಾನೆ ಬಿಟ್ಟ ಮನೆ ಯಾಕಾರ ತಗೊಂಡು ಅನಿಸ್ತಾ ಕುಂತದೆ ತಗೆ. ಥೂ, ಯಾವ ಮುಂಡೆಗೆ ಬೇಕು ಹೋಗತ್ತಾಗೆ. ಇವ್ರು ಕುಟ್ಟೆಲ್ಲ ಹೊಡೆದಾಡ ಹಣೆ ಬರ ನನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.